ಮಧ್ಯಾಹ್ನ 3 ಗಂಟೆಗೆ ಪ್ರಜ್ವಲ್ ರೇವಣ್ಣ ವಿಚಾರಣೆ ಆರಂಭ ಆಗಲಿದೆ. ಪ್ರಜ್ವಲ್ ಪರ ವಾದಿಸಲಿರುವ ವಕೀಲ ಅರುಣ್, SIT ಪರ ವಾದಿಸಲಿರುವಂತಹ SPP Ashok Naik. So Prajwal ಪರ ವಕೀಲ ಅರುಣ್ ವಾದ ಮಂಡಿಸಲಿದ್ದಾರೆ, ಹಾಗೆ SIT ಪರ ವಾದಿಸಲಿದ್ದಾರೆ SPP Ashok Naik. So ಬೆಂಗಳೂರಿನ 42ನೇ ACMM ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಆರೋಪಿ ಪ್ರಜ್ವಲ್ನನ್ನ ಕಸ್ಟಡಿಗೆ ಕೇಳಲಿರುವಂತಹ SIT. ಬಹಳ ಮಹತ್ತರವಾದಂತಹ ವಿಚಾರಣೆ ಇವತ್ತು ಆಗುವಂಥದ್ದು. ಮಧ್ಯಾಹ್ನ 3 ಗಂಟೆಗೆ ಪ್ರಜ್ವಲ್ ರೇವಣ್ಣ ವಿಚಾರಣೆ ಆರಂಭ ಆಗಲಿದೆ. ಪ್ರಜ್ವಲ್ ಪರ ವಕೀಲ ಅರುಣ್ ಆಗಲೇ ಮಾಧ್ಯಮಗಳಿಗೆ ಒಂದಷ್ಟು ಪ್ರತಿಕ್ರಿಯೆ ನೀಡಿದರು. ಸಂಪೂರ್ಣ ಸಹಕಾರ ನೀಡ್ತಾರೆ ಪ್ರಜ್ವಲ್ ರೇವಣ್ಣ ಈ ಒಂದು ತನಿಖೆಗೆ ಅಂತ ಹೇಳಿ. ಸೊ ಬೆಂಗಳೂರಿನ 42ನೇ ACMM ಕೋರ್ಟ್ನಲ್ಲಿ ವಿಚಾರಣೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗಲಿದೆ. ಸರಿಯಾಗಿ 3 ಗಂಟೆಗೆ ವಿಚಾರಣೆ ಆರಂಭ ಆಗಲಿದೆ. ಸೊ SIT ಪರ SPP Ashok Naik ವಾದ ಮಂಡಿಸಿದ್ರೆ, ಪ್ರಜ್ವಲ್ ರೇವಣ್ಣ ಪರ ವಕೀಲ ಅರುಣ್ ತಮ್ಮ ವರ್ಷನ್ ಏನಿದೆ ಅದನ್ನು ಮಂಡಿಸಲಿದ್ದಾರೆ. ಸೊ ಬೆಂಗಳೂರಿನ 42ನೇ ACM ಕೋರ್ಟ್ನಲ್ಲಿ ಈ ಒಂದು ವಿಚಾರಣೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಒಂದು ತಾಸಿನಲ್ಲಿ ಆರಂಭ ಆಗುತ್ತೆ. ಸೊ ನಿನ್ನೆ ಮಧ್ಯರಾತ್ರಿಯಿಂದ ಆದಂಥ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಏರ್ಪೋರ್ಟ್ಗೆ ಬಂದಂಥ ಸಂದರ್ಭ, ಅದಾದ ನಂತರ ಅಲ್ಲಿ ವಶಕ್ಕೆ ಪಡೆಯುವಂಥದ್ದಾಯಿತು. ಸೊ ಅಲ್ಲಿಂದ SIT ಕಚೇರಿಗೆ ಕರ್ಕೊಂಡು ಬರಲಾಯಿತು. SIT ಕಚೇರಿಯಲ್ಲಿ ರಾತ್ರಿ ಕಳೆದರು ಪ್ರಜ್ವಲ್ ರೇವಣ್ಣ. ಅದಾದ ನಂತರ ಮೆಡಿಕಲ್ ಚೆಕಪ್ ಇವತ್ತು ಬೆಳಗ್ಗೆ. ಸೊ ಈಗ ನೀವು ಗಮನಿಸ್ತಿರೋ ಹಾಗೆ ಈಗ ಬೆಂಗಳೂರಿನ 42ನೇ ACMM ಕೋರ್ಟ್ನಲ್ಲಿ ವಿಚಾರಣೆ ಇನ್ನು 1 ಗಂಟೆಯಲ್ಲಿ ಆರಂಭ ಆಗುತ್ತೆ. ಅಂದರೆ 3 ಗಂಟೆಗೆ ಸರಿಯಾಗಿ ವಿಚಾರಣೆ ಆರಂಭ ಆಗಲಿದೆ. ನಮ್ಮ ಕ್ರೈಮ್ ಹೆಡ್ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಕಿರಣ್, ಈಗ ನಾವು ಗಮನಿಸ್ತಾ ಇದ್ದೀವಿ, ಈಗ ACMM ಕೋರ್ಟ್ನಲ್ಲಿ ವಿಚಾರಣೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆರಂಭ ಆಗುತ್ತೆ. ಸೊ ಬೆಳಗ್ಗೆಯಿಂದ ಏನೇನಾಗಿದೆ ಒಮ್ಮೆ ಸಮರೈಸ್ ಮಾಡೋದಾದ್ರೆ, ಈಗ ಮುಂದೆ ಏನು ನಿರೀಕ್ಷೆ ಮಾಡ್ಬೋದು ಇವತ್ತು ಅಂತ?
ಅವಿನಾಶ್, ಈಗಾಗಲೇ ನಿನ್ನೆ ಮಿಡ್ ನೈಟ್ ಆತನನ್ನು ಏನು ಏರ್ಪೋರ್ಟ್ನಲ್ಲಿ ಇಮಿಗ್ರೇಷನ್ ಆಫೀಸರ್ ಹ್ಯಾಂಡ್ ಓವರ್ ಮಾಡಿದರು. SIT ಅಧಿಕಾರಿಗಳು ನೇರವಾಗಿ ಬಂದು SIT ಕಚೇರಿಯಲ್ಲಿ ಆತನನ್ನು ಇಟ್ಕೊಂಡು ಅಲ್ಲಿ ರೆಸ್ಟ್ ಮಾಡಿ ಕೊಟ್ಟಿದ್ರು. ಅದಾದ ನಂತರ ಬೆಳಗ್ಗೆ ಒಂದಷ್ಟೊತ್ತು ಬ್ರೇಕ್ಫಾಸ್ಟ್ ಆದಮೇಲೆ ಒಂದಷ್ಟು ಇಂಟ್ರಾಗೇಷನ್ ಮಾಡಿದರು. ನಂತರ ಆತನನ್ನು ಬೋರಿಂಗ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಪ್ರಜ್ವಲ್ ರೇವಣ್ಣನ ಮೆಡಿಕಲ್ ಟೆಸ್ಟ್, ಅಂದರೆ ಬೇಸಿಕ್ ಮೆಡಿಕಲ್ ಟೆಸ್ಟನ್ನು ಮಾಡಿಸುವಂಥದ್ದು, ಅದು ಇರುವಂಥ ಮ್ಯಾನ್ಯುವಲಲ್ಲಿ ಇರುವಂಥದ್ದು. ಏಕೆಂದರೆ ಈಗ ಸಂಬಂಧಪಟ್ಟಂತೆ ಬೇಸಿಕ್ ಮೆಡಿಕಲ್ ಚೆಕಪ್ ಆಯಿತು. ನಂತರ ಏಕೆಂತಂದರೆ ಇವರು ಅರೆಸ್ಟ್ ಅಂತ ತೋರಿಸಿದ ಮೇಲೆ, ಕೇಸ್ ಡೈರಿಲಿ ತೋರಿಸಿದ ಮೇಲೆ 24 ಗಂಟೆ ಒಳಗಡೆ ನ್ಯಾಯಾಧೀಶರು ಮುಂದೆ ಪ್ರೊಡ್ಯೂಸ್ ಮಾಡಬೇಕು. ಹಾಗಾಗಿ ಮೆಡಿಕಲ್ ಟೆಸ್ಟ್ ನಂತರ, ಯಾಕೆಂದರೆ ಜಾಸ್ತಿ ಇಂಟ್ರಾಗೇಷನ್ ಮಾಡೋಕ್ಕಾಗಲ್ಲ, ರಿಮೈಂಡ್ ಅಪ್ಲಿಕೇಶನ್ಗೆ ಎಷ್ಟು ಬೇಕು ಅಂದರೆ ಅವ್ರನ್ನ ಮತ್ತೆ SIT ತನ್ನ ಕಸ್ಟಡಿಗೆ ತೊಗೊಳಕ್ಕೆ ಏನೇನು ಪಾಯಿಂಟ್ಸ್ ಬೇಕೋ ಅಷ್ಟನ್ನು ಮಾತ್ರ ಅದಕ್ಕೆ ಹಾಕ್ಕೊಂಡು ಆ ಒಂದು ಹಿನ್ನೆಲೆಯಲ್ಲಿ ಮೆಡಿಕಲ್ ಟೆಸ್ಟ್ ಆದ ತಕ್ಷಣ ನಂತರ ಕೋರ್ಟ್ಗೆ ಈಗ ಕರ್ಕೊಂಡ್ಬಂದಿದ್ದಾರೆ. 42ನೇ ACMM ಕೋರ್ಟ್ಗೆ ಕರ್ಕೊಂಡ್ಬಂದಿದ್ದಾರೆ. ಆತನನ್ನು ಕೋರ್ಟ್ ಒಳಗಡೆ ಕೂರಿಸಿದ್ದಾರೆ ಪ್ರಜ್ವಲ್ ರೇವಣ್ಣನ. ನಂತರ ಬಹುಶಃ ಈಗ 3 ಗಂಟೆಗೆ ಅವರ ವಿಚಾರಣೆ ಆರಂಭವಾಗುತ್ತೆ. ಈಗ ಸಂಬಂಧಪಟ್ಟಂತೆ ಸ್ಪೆಷಲ್ PP Ashok Nayak ಅವರು ಮತ್ತೆ ಅಂದರೆ SIT ಕಸ್ಟಡಿಗೆ ಬೇಕು 10 ದಿನಗಳ ಕಾಲ ಅಂತ. ಅಂದರೆ ಇದರಲ್ಲಿ ಒಂದು ಪ್ರಕರಣದ ಹೊಳೆನರಸೀಪುರದಲ್ಲೇ ಏನು ದಾಖಲಾದಂಥ ಏನು ಕಂಪ್ಲೇಂಟ್ ಇತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಅಂತ ಕೂಡ ಈಗಾಗಲೇ ಪ್ರಜ್ವಲ್ ರೇವಣ್ಣ ಪರ ವಕೀಲರಂತ ಅರುಣ್ ಕೂಡ ತಿಳಿಸಿದ್ದಾರೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಿದಾರಂತೆ. ಯಾಕೆಂದರೆ ಆತನ ಮೇಲೆ ಇನ್ನೂ 2 ಪ್ರಕರಣಗಳು ಕೂಡ ಇದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವಾಗ ಏನು ಅರೆಸ್ಟ್ ಮಾಡಿದಾರೋ ಅದಕ್ಕೆ ಸಂಬಂಧಪಟ್ಟಂತೆ 10 ದಿನಗಳ ಕಾಲ ಆತನನ್ನು ಕಸ್ಟಡಿಗೆ ಕೇಳುವಂಥದ್ದು ಸಾಧ್ಯತೆ ಇದೆ. ಬಹುಶಃ ನ್ಯಾಯಾಧೀಶರು 5-6 ದಿನ ಕಸ್ಟಡಿಗೆ ಕೊಡುವಂಥದ್ದು ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಮುಂದಿನ, ಯಾಕೆಂತಂದರೆ ಅವರು ಏನಕ್ಕೆ ಬೇಕು ಕಸ್ಟಡಿಗೆ, ಯಾಕೆಂತಂದರೆ ಅವರ ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಕಂಪ್ಲೀಟಾಗಿ ಆ ಡೀಟೇಲ್ಸ್ ಕೊಡಬೇಕಾಗುತ್ತೆ. ಏನಕ್ಕೋಸ್ಕರ ನಾವು ಇಷ್ಟು ದಿನಗಳ ಕಾಲ 10 ದಿನಗಳ ಕಾಲ ಅವರು ಕೇಳಿದರೆ 10 ದಿನಗಳ ಕಾಲ ನಮಗೆ ಏನೇನು ಈತನಿಂದ ಇನ್ನು ಒಂದು ಇಂಟ್ರಾಗೇಷನ್ ಇರ್ಬೋದು, ವಾಯ್ಸ್ ಸ್ಯಾಂಪಲ್ ಇರ್ಬೋದು, ಮೆಡಿಕಲ್ ಎಕ್ಸಾಮಿನೇಷನ್ ಇರ್ಬೋದು, ಜೊತೆಗೆ ಸ್ಪಾಟ್ ಮಾಜರ್ಗೆ ಹೋಗಿರ್ಬೋದು, ಆಮೇಲೆ ಆತನ ಮೊಬೈಲನ್ನು ಫ್ರೀ ಸೀಸ್ ಮಾಡೋದಿರ್ಬೋದು, ಪ್ರಾಪರ್ಟಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ರಿಲೇಟೆಡ್ ಡಿವೈಸ್ ಅಂದರೆ ಆ ರೆಕಾರ್ಡ್ ಏನಾರು ಇನ್ ಕೇಸ್ ಆತನೇ ಏನಾರ ಮಾಡಿದ್ರೆ ಆ ಮೊಬೈಲ್ ಎಲ್ಲಿದೆ ಅಂತ ಕೂಡ ಕ್ವಶನಿಂಗ್ ಮಾಡೋಕ್ಕೆ ಕೆಲವೊಂದಷ್ಟು ಏನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಈಗಾಗಲೇ ಎಲ್ಲೆಲ್ಲಿ ಈ ಥರದ್ದು ಆಯಿತು, ನನ್ನ ಮೇಲೆ ಅತ್ಯಾಚಾರ ಈ ಥರ ಆಗಿದೆ ಅಂತ ಏನು ಕೊಟ್ಟಿದೆ, ಅದಕ್ಕೆ ಅವರು ಕೊಟ್ಟಂಥ ಏನು ಉತ್ತರ 164 ಸ್ಟೇಟ್ಮೆಂಟಲ್ಲಿ ಅವ್ರು ಏನೇನು ಹೇಳಿಕೊಟ್ಟಿದ್ರು, ಇವರು ಪ್ರಜ್ವಲ್ ರೇವಣ್ಣ ಅದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಇವ್ರ ಹತ್ರ ಇಲ್ಲ ನಾನು ಆ ಥರದ ಅವ್ರು ಮಾಡ್ತಾರೋ ಅಲಿಗೇಷನ್ಸ್ ಯಾವುದೇ ರೀತಿಯ ಸರಿ ಇಲ್ಲ, ನನ್ನ ಹತ್ರ ಇಷ್ಟು ಸಾಕ್ಷಿಗಳಿದೆ, ನಾನು ಇದಕ್ಕೆ ಸಂಬಂಧಪಟ್ಟಂತೆ ಇವರು ಆ ಒಂದು ಕಸ್ಟಡಿಲಿದ್ದಾಗ ಅವರು ವಿಚಾರಣೆ ಮಾಡುವಂಥದ್ದು, ಅದಕ್ಕೆ ಕೆಲ ಕಂಡೀಷನ್ಸ್ ಹಾಕು ಕೂಡ ಕೊಡ್ತಾರೆ. ಯಾಕೆಂದರೆ ಎವ್ರಿ ಡೇ ಒಂದು ಅಡ್ವೊಕೇಟ್ನ ಭೇಟಿ ಮಾಡೋಕ್ಕೆ ಅವಕಾಶ ಇರ್ಬೋದು, ಈ ರೀತಿ ಎಲ್ಲ ಮಾಡಿ ಕೊಡ್ತಾರೆ. ಇದು ಒಂದೇ ಪ್ರಕರಣದ ಇಲ್ಲ 3 ಪ್ರಕರಣದ ಒಟ್ಟಿಗೆ ತಗೊಂಡು ಇವರು ಇಂಟ್ರಾಗೇಷನ್ ಮಾಡ್ತಾರೆ. ಯಾಕೆಂತಂದರೆ 3 ಕೂಡ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಹೀಗಾಗಿ ಇದು ಪ್ರತ್ಯೇಕವಾಗಿ ಬೇರೆ ಬೇರೆ ಪ್ರಕರಣದಲ್ಲಿ ಅವರು ಕಸ್ಟಡಿಯನ್ನು ತಗೊಳಕ್ಕೆ ಮಾಡ್ತಾರೋ ಅಥವಾ ಒಂದರಲ್ಲೇ ಅನ್ನೋದು ಈಗ ಮಧ್ಯಾಹ್ನ ಗೊತ್ತಾಗುತ್ತೆ, ಈಗ ಸಂಬಂಧಪಟ್ಟಂತೆ ವಿಚಾರಣೆ ಆರಂಭವಾದಾಗ ಗೊತ್ತಾಗುತ್ತೆ. ಆದರೆ ಏನಕ್ಕೆ ಈತ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದರೆ ಹಾಸನಿಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಆತನ ಮನೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇನ್ ಕೇಸ್ ಆತ ತನ್ನ ಮನೆಯಲ್ಲೇ ಆ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದಿದ್ದು ಆ ಥರ ಏನಾರು ಆರೋಪ, ಯಾಕೆಂತ ಈಗಾಗಲೇ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಈ ರೀತಿ ಮಾಡ್ಕೊಂಡಿದ್ದ ಅನ್ನೋದು ಕಂಪ್ಲೇಂಟಲ್ಲಿ ಈಗಾಗಲೇ ಕೊಟ್ಟಿರೋದ್ರಿಂದ ಅಲ್ಲಿಗೆ ಸ್ಪಾಟಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಇವೆಲ್ಲವೂ ಕೂಡ ಕಾರಣಗಳನ್ನು ಕೂಡ ಆ ಒಂದು ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಕೊಡಬೇಕಾಗುತ್ತೆ. ಇನ್ನು ಈ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕಸ್ಟಡಿ ಬೇಡ, ಬೇಲ್, ಯಾಕೆಂದರೆ ಈಗ ಆಲ್ರೆಡಿ ಆ್ಯಂಟಿಸಿಪೇಟರಿ ಬೇಲ್ನ 2 ದಿನಗಳ ಹಿಂದೆನೇ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಹಾಕೊಂಡಿದ್ರು. 3 ಪ್ರಕರಣದಲ್ಲಿ ಆತನ ಮೇಲೆ ಇರುವಂಥ 3 ಪ್ರಕರಣದಕ್ಕೆ ಸಂಬಂಧಪಟ್ಟಂತೆ ಆಂಟಿಸಿಪೇಟರಿ ಬೇಲ್ ಮೂವ್ ಮಾಡಿದರು. ಯಾವಾಗ ಇದು ಅರೆಸ್ಟ್ ಆಯಿತು ಅಂದರೆ ಅದಕ್ಕೆ ಇನ್ವ್ಯಾಲಿಡ್ ಆಯಿತು, ಅದನ್ನು ವಾಪಸ್ ತಗೊಂಡು ರೆಗ್ಯುಲರ್ ಬೇಲ್ಗೆ ಇನ್ ಕೇಸ್ ಅರೆಸ್ಟ್ ಅಂತ ಈಗ ರೆಗ್ಯುಲರ್ ಬೇಲ್ಗೆ ಮೂವ್ ಮಾಡ್ತಾರೆ. ಬಹುಶಃ ಕಸ್ಟಡಿಗೆ ಹೋಯ್ತು ಅಂತಂದರೆ ಆ ಬೇಲ್ ಅಪ್ಲಿಕೇಶನ್ಸು ಮತ್ತೆ ಮುಂದೆ ಹೋಗುತ್ತೆ. ಯಾಕೆಂದರೆ ಅದು ಜುಡಿಷಿಯಲ್ ಕಸ್ಟಡಿ ಬರೋವರೆಗೂ ಕೂಡ ಅವರು ಆ ಒಂದು ಈ ಕೊಟ್ಟಿರುವಂಥ ಪ್ರಜ್ವಲ್ ರೇವಣ್ಣ ಅವ್ರ ಪರ ವಕೀಲರು ಕೊಟ್ಟಿರುವಂಥ ಏನು ಬೇಲ್ ಅಪ್ಲಿಕೇಶನ್ ಅದನ್ನು ಪೆಂಡಿಂಗ್ ಇಡ್ತಾರೆ. ಈ ಸಂಬಂಧಪಟ್ಟಂತೆ ಈಗ ಯಾವ ಕಾರಣಗಳನ್ನ ಕೊಡ್ತಾರೆ, ಆಮೇಲೆ ಏನಕ್ಕೆ ನಮಗೆ ಬೇಕು ಅನ್ನೋದು ಕೂಡ ಕೆಲವೊಂದಷ್ಟು ಇನ್ವೆಸ್ಟಿಗೇಷನ್ ಏನು ಕಳೆದ ಒಂದು ತಿಂಗಳಿಂದ SIT ಅಧಿಕಾರಿಗಳು ಮಾಡಿರುವಂಥ ಇನ್ವೆಸ್ಟಿಗೇಷನ್ಸ್ ಏನಿದೆ, ಏನೇನು ಎವಿಡೆನ್ಸ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಏನಕ್ಕೆ ಅವಶ್ಯಕತೆ ಇದೆ ಈತನನ್ನು ಕಸ್ಟಡಿ ತೊಗೊಂಡು ವಿಚಾರಣೆ ಮಾಡೋದು. ಯಾಕೆಂತಂದರೆ ಈತ ಮತ್ತೆ ಅಲ್ಲಿಗೆ ಹೋದರೆ ಸಾಕ್ಷಿ ನಾಶ ಆಗ್ಬೋದು ಅಥವಾ ಏನು ದೂರುದಾರರಿಗೆ ಕಂಪ್ಲೇಂಟ್ ಕೊಡದೇ ಇದ್ದಂಗೆ ಒಂದು ಸಂಬಂಧಪಟ್ಟಂತೆ ಧಮಕಿ ಹಾಕುವಂಥ ಈ ರೀತಿ ಕೆಲವೊಂದಷ್ಟು ವಿಚಾರಗಳನ್ನ ಬಹುಶಃ ರಿಮ್ಯಾಂಡ್ ಅಪ್ಲಿಕೇಶನ್ಸ್ನಲ್ಲೇ ಹಾಕೊಂಡು ಅವ್ರನ್ನ ಕಸ್ಟಡಿಗೆ ತಗೊಳ್ಳುವಂಥದ್ದು ಹೆಚ್ಚಿನ ಸಾಧ್ಯತೆ ಇದೆ ಅವಿನಾಶ್.
ಎಸ್ ಕಿರಣ್, ಧನ್ಯವಾದ ಮಾಹಿತಿಗಾಗಿ. ಸೊ ಇದು ಸದ್ಯಕ್ಕೆ ಪ್ರಜ್ವಲ್ ಕೇಸ್ ಸಂಬಂಧಪಟ್ಟ ಹಾಗೆ ಸಿಗ್ತಿರುವಂಥ ಅಪ್ಡೇಟ್. ಈಗಾಗಲೇ ಪ್ರಜ್ವಲ್ ಮೆಡಿಕಲ್ ಚೆಕಪ್ ಆಗಿ ಈಗ ಕೋರ್ಟ್ನಲ್ಲಿ ವಿಚಾರಣೆಗೆ ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಸೊ ಆರೋಪಿ ಪ್ರಜ್ವಲನ ಕಸ್ಟಡಿಗೆ SIT ಕೇಳಲಿದೆ. ಕೇಸ್ ಡೈರಿ ತರಲು SITಯಿಂದ ವಿಳಂಬ. ಹೀಗಾಗಿ ವಿಚಾರಣೆ 3 ಗಂಟೆಗೆ ನಡೆಸಲು ನಿರ್ಧಾರ ಮಾಡಲಾಗಿದೆ. ಕೇಸ್ ಡೈರಿಯನ್ನು ತರೋದಕ್ಕೆ ವಿಳಂಬ ಮಾಡಲಾಗಿದೆ. ಪ್ರಜ್ವಲ್ ಕೇಸ್ ಡೈರಿ ಬಿಟ್ಟು ಬಂದಿದ್ದಂಥ SIT, ಹಾಗಾಗಿ 3 ಗಂಟೆಗೆ ವಿಚಾರಣೆ ಆರಂಭ ಆಗೋದಕ್ಕೆ ಈಗ ನಿರ್ಧಾರ ಮಾಡಲಾಗಿದೆ. ಕೇಸ್ ಡೈರಿ ತರೋದಕ್ಕೆ SITಯಿಂದ ಸ್ವಲ್ಪ ತಡ ಆಗಿದೆ. ಹೀಗಾಗಿ 3 ಗಂಟೆಗೆ ವಿಚಾರಣೆ ಆರಂಭ ಮಾಡೋದಕ್ಕೆ ಈಗ ನಿರ್ಧರಿಸಲಾಗಿದೆ. ಇದು ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮಧ್ಯಾಹ್ನ 3 ಗಂಟೆಗೆ Prajwal Revanna ವಿಚಾರಣೆ ಆರಂಭ ಆಗುತ್ತೆ. ಸೊ ಮಧ್ಯಾಹ್ನ 3 ಗಂಟೆಗೆ ನ್ಯಾಯಾಧೀಶರು ಈ SIT ಅವರು ಕೇಸ್ ಡೈರಿಯನ್ನು ಬಿಟ್ಟು ಬಂದಿರುವಂತಹ ಕಾರಣ ಸೊ 3 ಗಂಟೆಗೆ ಈಗ ವಿಚಾರಣೆ ಆರಂಭ ಅಂತ ತಿಳಿಸಲಾಗಿದೆ. ಈಗಾಗಲೇ SPP ಆಗಿರುವಂಥ ಅಶೋಕ್ ನಾಯಕ್ ಕೂಡ ತಯಾರಾಗಿದ್ದಾರೆ. ಹಾಗೆ ಪ್ರಜ್ವಲ್ ಪರ ವಕೀಲ ಅರುಣ್ ಅವರು ಕೂಡ ತಮ್ಮ ವಾದ ಮಂಡಿಸುವುದಕ್ಕೆ ತಯಾರಿ ನಡೆಸಿದ್ದಾರೆ. ಸೊ 3 ಗಂಟೆಗೆ ಯಾಕೆ ಇದಾಯಿತು ಅಂತ ಹೇಳಿದ್ರೆ ಈಗ ನಿರ್ಧಾರ ಅಂದರೆ ಕೇಸ್ ಡೈರಿ ಬಿಟ್ಟಂತಹ ಕಾರಣ, ಪ್ರಜ್ವಲ್ ಕೇಸ್ ಡೈರಿ ಬಿಟ್ಟು ಬಂದಿರುವಂತಹ ಕಾರಣ SIT ಅವರು ಮತ್ತೆ ಹೋಗಿ ಆ ಡೈರಿಯನ್ನು ತರಬೇಕಾಗಿರುವ ಒಂದು ಸಂದರ್ಭ. ಹಾಗಾಗಿ ಈಗ 3 ಗಂಟೆಗೆ ವಿಚಾರಣೆ ಆರಂಭ ಆಗಲಿದೆ. ಸೊ ಮಧ್ಯಾಹ್ನ 3 ಗಂಟೆಗೆ ಪ್ರಜ್ವಲ್ ರೇವಣ್ಣ ವಿಚಾರಣೆ ಬಹಳ ಪ್ರಮುಖವಾದಂಥ ಒಂದು ವಿಚಾರಣೆ ಇದು. 15 ದಿನಗಳ ಕಾಲ SIT ಕಸ್ಟಡಿಗೆ ಕೇಳುವಂಥ ಸಾಧ್ಯತೆ ಇದೆ. ಮಧ್ಯಾಹ್ನ 3 ಗಂಟೆಗೆ ಏನು ಈ ವಿಚಾರಣೆ ಆರಂಭ ಆಗುತ್ತೆ, ಅದರಲ್ಲಿ SITಯ ಕಸ್ಟಡಿಗೆ 15 ದಿನಗಳ ಕಾಲ ಕೇಳುವಂಥ ಸಾಧ್ಯತೆ ಇದೆ. ಯಾಕಂದರೆ ಬಹಳಷ್ಟು ವಿಚಾರಗಳಿದೆ. ಒಂದು ಈ ಸಾಕ್ಷ್ಯ ನಾಶ ಆಗುವಂಥ ವಿಚಾರ ಇರ್ಬೋದು, ಬಹಳ ಪ್ರಭಾವಿ ಆಗಿರುವಂಥ ಕಾರಣ ನಮ್ಮ ವಶಕ್ಕೆ ಕೊಡಬೇಕು ಅನ್ನೋದು. ಜೊತೆಗೆ ಇನ್ನೂ ಹಲವಾರು ವಿಚಾರಗಳು, ಹಲವಾರು ಪ್ರಶ್ನೆಗಳು ಬಾಕಿ ಇದೆ. ಸ್ಥಳ ಮಹಜರು ಮಾಡುವಂಥದ್ದು, ಹಾಗೆಯೇ ಸಂತ್ರಸ್ತರು ಕೊಟ್ಟಂಥ ಸ್ಟೇಟ್ಮೆಂಟ್ ಸಂಬಂಧಪಟ್ಟ ಹಾಗೆ ಉತ್ತರಗಳನ್ನ ಪಡೆಯುವಂಥದ್ದು ಏನಿದೆ, ಇದೆಲ್ಲವೂ ಕೂಡ ಅಂದರೆ ಬೇರೆ ಬೇರೆ ಕೇಸ್ಗಳಿರೋದ್ರಿಂದ ಒಂದು ಕಡೆ ಈ ಅತ್ಯಾಚಾರ ಕೇಸ್ ಇರ್ಬೋದು, ಸೊ ಹಾಗೆಯೇ ಕಿಡ್ನ್ಯಾಪ್ ಕೇಸ್ ಸಂಬಂಧಪಟ್ಟ ಹಾಗೆ ಕೂಡ ಹೆಸರು ಕೇಳಿ ಬಂದಿತ್ತು. ಸೊ ಹೀಗೆ ಒಂದಾದ ಮೇಲೆ ಒಂದು ಆರೋಪಗಳು Prajwal Revanna ಅವರನ್ನು ಈಗ ಸಂಕಷ್ಟಕ್ಕೆ ಸಿಲುಕಿಸಿದೆ. ಸೊ ಇನ್ನೊಂದು ಗಂಟೆಯಲ್ಲಿ ಅಮ್ಮ ಮಗನ ಭವಿಷ್ಯ ಪ್ರಕಟವಾಗಲಿದೆ, ನಿರ್ಧಾರ ಆಗಲಿದೆ. ಮಧ್ಯಾಹ್ನ 3 ಗಂಟೆಗೆ ಪ್ರಜ್ವಲ್ ರೇವಣ್ಣ ವಿಚಾರಣೆ, ಹಾಗೇನೆ ಮಧ್ಯಾಹ್ನ 2:45ಕ್ಕೆ ಭವಾನಿ ರೇವಣ್ಣ ಜಾಮೀನು ಭವಿಷ್ಯ, ಇದೆರಡೂ ಕೂಡ ಇವತ್ತು ನಿರ್ಧಾರ ಆಗುವಂಥದ್ದು. ಇನ್ನೊಂದು ಗಂಟೆಯಲ್ಲಿ ತಾಯಿ ಮತ್ತು ಮಗನ ಭವಿಷ್ಯ ಪ್ರಕಟ ಆಗಲಿದೆ.
ಸೊ ಮಧ್ಯಾಹ್ನ 3 ಗಂಟೆಗೆ ಒಂದು ಕಡೆ ಪ್ರಜ್ವಲ್ ರೇವಣ್ಣ ವಿಚಾರಣೆ ಆರಂಭ ಆದರೆ, ಇನ್ನೊಂದು ಕಡೆ ಭವಾನಿ ರೇವಣ್ಣ ಅವರ ಒಂದು ವಿಚಾರಣೆ ಏನಿದೆ, ಜಾಮೀನು ವಿಚಾರಣೆ, ಇದು 2:45ಕ್ಕೆ ಆರಂಭ ಆಗಲಿದೆ.